ಅಂತಕ್ಕಂಥ ವಿಚಾರ ಅಷ್ಟೇ ಅಲ್ಲ, ಈಗಾಗಲೇ ಎರಡ್ ಸಾವಿರದ ಐದರಲ್ಲಿ ನನ್ನೆಲ್ಲ ಸಹ ಮಿತ್ರರು ನಲವತ್ತು ಜನ ವಿದ್ಯಾರ್ಥಿಗಳನ್ನ ಮತ್ತೆ ನನ್ನ ಗ್ರಾಮಸ್ಥರನ್ನ ನಾನು ಜೊತೆ ಮಾಡಿಕೊಂಡು ಕೊರ್ಲಕುಂಟೆ ಗ್ರಾಮದಿಂದ ನಲವತ್ತು ಕಿಲೋಮೀಟರ್ ದೂರ, ನಲವತ್ತು ಕಿಲೋಮೀಟರ್ ಇಲ್ಲಿ ಚಳ್ಳಕೆರೆ ತಾಲೂಕು ಕೇಂದ್ರಕ್ಕೂ ಕೂಡ ಮೆರವಣಿಗೆ ಮಾಡಿ ಒಂದು ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದುಂಟು.
ತೀರಾ ಮಾತಾಡೋದು ಎಲ್ಲ ಮಾತಾಡ್ತಾನ ಅಂತ. ಈ ಮನೆ ಕೊಡೋದು ಮಾತಾಡ್ತಾರೆ, ಏನು?
ಯಾವ ವಿಚಾರಕ್ಕಂದ್ರೆ ಈ ಎಂ ಇ ಎಸ್ ಅಂತ ಏನಿದೆಯಲ್ಲ, ಈ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಅಂತ ಏನಿದೆಯಲ್ಲ, ಪುಂಡಾಟಿಕೆ ಸಂಘ, ಪದೇ ಪದೇ ಕನ್ನಡಿಗರನ್ನ ಕೆಣಕ್ತಕ್ಕಂತ ಈ ಪುಂಡಾಟಿಕೆ, ಈ ಎಂ ಇ ಎಸ್ ಸಂಘಟನೆಯನ್ನ ರದ್ದುಪಡಿಸಬೇಕು ಅಂತ ಹೇಳಿ ಎರಡ್ ಸಾವಿರದ ಐದರಲ್ಲಿ ನಲವತ್ತು ಜನ ವಿದ್ಯಾರ್ಥಿ ಜೊತೆಗೂಡಿ, ನನ್ನ ಸ್ನೇಹಿತರ ಜೊತೆಗೂಡಿ ನಾವಾಗಲೇ ಪಾದಯಾತ್ರೆ ಮಾಡಿ ತಾಲೂಕಾ ಆಡಳಿತಕ್ಕೆ ಮನವಿ ಸಲ್ಲಿಸಿದ್ದನ್ನು ನಾನು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಜೊತೆಯಾಗಿ ನೆನೆಸ್ಕೊಳ್ತಾ, ಬಾಳ ಠಾಕ್ರೆ ಅಂತ ಹೇಳಿ ಒಬ್ಬ ಮಹಾಶಯ ಒಂದು ಮಾತನ್ನ ಹೇಳಿದ್ದ. ಆ ವಿಚಾರಕ್ಕೆ ಸುಪ್ರೀಂ ಕೋರ್ಟಿನ ಹಿರಿಯ ನ್ಯಾಯಾಧೀಶ, ಹಿರಿಯ ವಕೀಲರಾದಂತಹ ಕುಲದೀಪ್ ಐನರ್ ಅನ್ಸುತ್ತೆ, ಕುಲದೀಪ್ ನಾಯರ್ ಅವರೊಂದು ಮಾತನ್ನ ಹೇಳಿದ್ರು. ಬಾಳ ಠಾಕ್ರೆ ಏನಂತ ಹೇಳಿದ್ದ, ನನ್ನನ್ನ ಮುಟ್ಟಿದ್ರೆ ಇಡೀ ರಾಷ್ಟ್ರ ಹತ್ತಿ ಉರಿತತೆ ಅಂತಂದು ಹೇಳಿದ್ದ. ಅವರು ಹಿರಿಯ ವಕೀಲರು ಹೇಳ್ತಾರೆ, ರಾಷ್ಟ್ರಕ್ಕಿಂತ ಯಾವನು ದೊಡ್ಡನಿಲ್ಲ, ನಿನ್ನ ಮಾತು ಅತಿ ಮೀರಿದೆ ಅಂತಂದೇಳಿ ಒಂದು ಸುದೀರ್ಘವಾದ ಒಂದು ಲೇಖನ ಬರೀತಾರೆ ಅವ್ರ ಬಗ್ಗೆ. ಆದ್ರೂ ಕೂಡ ಅವರು ಪಾಠ ಕಲ್ತಿಲ್ಲ. ಆ ಠಾಕ್ರೆ ಅನ್ನುವಂತ ಮನೆತನನೇ ದೊಡ್ಡ ಒಂಥರ ಏನು ಆ ಒಂದು ಪುಂಡಾಟಿಕೆ ಮನೆತನ ಆಗೋಗ್ಬಿಟ್ಟತೆ. ನಿನ್ನೆ ಮೊನ್ನೆ ಇತ್ತೀಚೆಗೆ ಒಂದು ರಾಜಕಾರಣಕ್ಕೆ ಪ್ರವೇಶ ಮಾಡಿರ್ತಕ್ಕಂಥ ಆದ್ಯ ಆದ್ಯತೆ ಎಂತನು ಆದ್ಯ ಠಾಕ್ರೆ, ಆದಿತ್ಯ ಠಾಕ್ರೆ ಒಂದು ಮಾತನ್ನ ಹೇಳಿದಾನೆ ನಿನ್ನೆ ದಿನ. ಅದು ಯಾವಾಗ ಅಂತಂದ್ರೆ, ಈಗಾಗಲೇ ನಮ್ಮ ಹಿರಿಯರು ಹೇಳಿದ ಹಾಗೆ ಸದಾ ನಮ್ಮ ಕನ್ನಡ ನಾಡು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಕ್ಕಂಥ ಸಂದರ್ಭ, ಮತ್ತೆ ಒಂದಷ್ಟು ಇಲ್ಲಿನ ಸಮಸ್ಯೆಗಳು, ಇಲ್ಲಿನ ನಾಡಿನ ನೆಲ ಜಲ ಭಾಷೆ ಸಮಸ್ಯೆ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಿಕೊಂಡಂತ ಅಧಿವೇಶನಗಳಂತ ಸಂದರ್ಭದಲ್ಲಿ ಅವ್ರು ಖ್ಯಾತೆ ತೆಗೆಯುವಂಥದ್ದು. ಏನಂತ ಹೇಳಿದಾನೆ, ಈ ಬೆಳಗಾವಿಯನ್ನ ಕೇಂದ್ರಾಡಳಿತವಾಗಿ ಘೋಷಣೆ ಮಾಡಬೇಕು ಅಂತ ಹೇಳಿದ್ರು ನಾವು ಆದಿತ್ಯ ಠಾಕ್ರೆ. ನಮ್ಮ ಈ ಕರ್ನಾಟಕದ ಈ ದೇಶಕ್ಕೆ ಒಂದು ಕಾಶ್ಮೀರ ಹೆಂಗೆ ಅವಿಭಾಜ್ಯ ಅಂದ್ರೆ ಹಂಗೆ ನಮ್ಮ ರಾಜ್ಯಕ್ಕೆ ಆ ಬೆಳಗಾವಿನೂ ಕೂಡ ಈ ನಾಡಿನ ಆ ಒಂದು ಅಸ್ಮಿತೆಯ ಅವಿಭಾಜ್ಯ ಅಂಗ. ಅಂತಹ ನೆಲವನ್ನ ಪದೇ ಪದೇ ಗಡಿಭಾಗವಾಗಿ ಸಮಸ್ಯೆಗಳನ್ನ ಹೇಳ್ಕೊಳ್ತಾ ಖ್ಯಾತೆ ಮಾಡ್ತಕ್ಕಂಥದ್ದು ನಿಲ್ಲಬೇಕು. ಈಗ ನಡೀತಕ್ಕಂಥ.